Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಧನುರ್ಮಾಸದಲ್ಲಿ ನಮಗೆ ಗುರುವಾರಗಳು ಕೂಡ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಈ ದಿನ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಅಕ್ಕ ನಮಗೆ ನಾವು ಇಷ್ಟಪಡುವಂಥ ಕೆಲಸ ಸಿಗ್ತಾ ಇಲ್ಲ, ಅಥವಾ ಗೌರ್ಮೆಂಟ್ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ನಮಗೆ ಅಂದರೆ ಮದುವೆ ಏಜ್ ಮಕ್ಕಳು ಬಂದು ಇದ್ದಾರೆ, ಅವ್ರಿಗೆ ಸರಿಯಾದಂಥ ಮ್ಯಾಚಸ್ ಬರ್ತಾ ಇಲ್ಲ, ಮದುವೆ ಆಗಿದ್ದಾರೆ ಅವ್ರಿಗೆ ಮಕ್ಕಳು ಆಗ್ತಾ ಇಲ್ಲ ದಂಪತಿಗಳಿಗೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗದೇ ಇದ್ದಾಗ ಗುರುವಾರಗಳ ಸಮಯದಲ್ಲಿ ನೀವು ಈ ಸಣ್ಣ ಬದಲಾವಣೆ ಹಾಗೂ ಪರಿಹಾರಗಳನ್ನು ಮಾಡಿಕೊಂಡು ನೋಡಿ. ಇದನ್ನು ಕೂಡ ನಾವು ಒಮ್ಮೆ ಚೆಕ್ ಮಾಡಿದಾಗ ನಮಗೆ ಆ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಅರಳಿ ಮರ ಅನ್ನೋದು ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಿವಾಸ ಮಾಡುವಂಥ ಒಂದು ಮರ. ಅದು ಒಂದು ಆಕ್ಸಿಜನ್ನು ತುಂಬ ಚೆನ್ನಾಗಿ ಒಂದು ಪ್ಯೂರ್ ಆಗಿ ಬಿಡುವಂಥ ಒಂದು ಮರ ಆಗಿರೋದ್ರಿಂದ ಎಲ್ರಿಗೂ ಕೂಡ ಒಂದು ಸೈಂಟಿಫಿಕ್ ಆಗು ಕೂಡ ನಮಗೆ ಆಧ್ಯಾತ್ಮಿಕವಾಗೂ ಕೂಡ ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಸ ಎಷ್ಟೋ ಏಜ್ ಆಗಿರುವಂಥವರೆಲ್ಲ ಒಂದು ಹಳ್ಳಿಗಳಲ್ಲೆಲ್ಲ ಅರಳಿ ಮರ ಅಂದರೆ ಅರಳಿ ಕಟ್ಟೆಯನ್ನು ಊರು ಸೆಂಟ್ರಲ್ಲಿ ಅಥವಾ ಊರು ಎಂಟ್ರೆನ್ಸಲ್ಲಿ ಇದನ್ನು ಇಟ್ಟಿರ್ತಾರೆ, ನೀವು ನೋಡಬಹುದು ಸ್ನೇಹಿತರೆ. ಅಲ್ಲಿ ಏಜ್ ಆದಂಥವರೆಲ್ಲ ಬಂದು ಕಾಲಹರಣ ಮಾಡ್ತಾ ಇರ್ತಾರೆ. ಅಂದರೆ ಸುಮ್ಮನೆ ಕುತ್ಕೊಳ್ಳೋದಲ್ಲ, ಅವ್ರಿಗೆ ವಯೋಸಹಜ ಕಾಯಿಲೆಗಳು ಇರುತ್ತಲ್ವ, ಉಸಿರಾಡೋ ತೊಂದರೆ ಇರುತ್ತೆ, ಕೈ ಕಾಲು ನೋವುಗಳಿರುತ್ತೆ, ಕುತ್ಕೊಳ್ಳೋಕ್ಕೂ ಎದ್ದೇಳೋಕ್ಕಾಗೋದಿಲ್ಲ ಅಂಥವರೆಲ್ಲನೂ ಆ ಮರದ ಹತ್ತಿರ ಯಾಕೆ ಕುತ್ಕೊಳ್ತಾರೆ ಅಂದರೆ ನಿಜವಾಗ್ಲೂ ಒಂದು ಆ ಆಕ್ಸಿಜನ್ ಲೆವೆಲ್ ಯಾವ ಥರ ಇರುತ್ತೆ ಅಂದರೆ ನಮಗೆ ತುಂಬ ಶುದ್ಧವಾದ ಗಾಳಿ ಸಿಗೋದ್ರಿಂದ ಎಷ್ಟೋ ಸಮಸ್ಯೆಗಳು ನಮಗೆ ಈ ಆರೋಗ್ಯ ಒಂದು ವಿಚಾರದಲ್ಲಿ ತುಂಬ ಆರೋಗ್ಯ ಅನ್ನೋದು ಒಂದು ಬ್ಯಾಲೆನ್ಸ್ಡಾಗಿ ಇರುತ್ತೆ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗೇ ಯಾರಿಗೆ ಮಕ್ಕಳಿರೋದಿಲ್ಲ, ಯಾರಿಗೆ ಏನು ಈ ಒಂದು ಕೆಲಸ ಕಾರ್ಯ ಸಿಗ್ತಾ ಇರೋದಿಲ್ಲ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಈ ಏನೇ ಸಮಸ್ಯೆಗಳಿದ್ದರೂ ಕೂಡ ಅರಳಿ ಕಟ್ಟೆಯ ಪೂಜೆ ಮಾಡಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ನಿಮಗೆ ಏನಾದರೂ ಆ ಸಮಯಕ್ಕೆ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಇನ್ನೊಂದು ಸರಳ ವಿಧಾನದಲ್ಲೇ ಅರಳಿ ಮರದ ಹತ್ತಿರ ಹೋಗಿ ಕೇಳ್ಕೊಳ್ತಾ ನಾವು ಈ ರೀತಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ನೋಡಿ, ನೀವು ಆ ಒಂದು ಎಲೆಯನ್ನು ತಗೊಂಡು ಬಂದು ದೀಪವನ್ನು ಹಚ್ಚಿ ಸ್ನೇಹಿತರೆ. ಅರಳಿ ಎಲೆಯ ದೀಪ ಅಂದರೆ ಒಂದು ಎಲೆಯನ್ನು ತಗೊಂಡು ಬಂದು ನಾವು ಯಥಾವತ್ತಾಗಿ ಮನೆಯಲ್ಲಿ ಯಾವ ರೀತಿ ದೀಪಾರಾಧನೆ ಮಾಡ್ತೀವೋ ಅದೇ ಥರ ಇನ್ನೇನು ಅದಕ್ಕೆ ಸ್ಪೆಷಲ್ಲಾಗಿ ಇರೋದಿಲ್ಲ. ಆ ಎಲೆಯನ್ನು ಕೆಳಗಡೆ ಇಟ್ಟುಬಿಟ್ಟು ನೀವು ಅದ್ರ ಮೇಲೆ ದೀಪವನ್ನು ಇಟ್ಟು ಪೂಜೆ ಮಾಡುವಂಥದ್ದು, ಅಂದರೆ ದೀಪಾರಾಧನೆ ಮಾಡುವಂಥದ್ದು. ಈ ರೀತಿ ಮಾಡಿದ್ರೂ ಕೂಡ ಮನೆಯಲ್ಲಿ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ನೀವು ಇಷ್ಟಪಟ್ಟ ಕೆಲಸಗಳು ನಿಮಗೆ ಕೈಗೂಡುತ್ತೆ. ಹಾಗೂ ಏನು ಸಮಸ್ಯೆಗಳಿರುತ್ತೋ ಅದು ಯಥಾವತ್ತಾಗಿ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಜನಕ್ಕೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬಗೆಹರಿತಾ ಇಲ್ಲ ಅಂತ ಹೇಳುವಂಥವರು ನೀವು ಈ ಎಲೆಯನ್ನು ಇಟ್ಟು ದೀಪಾರಾಧನೆ ಮಾಡೋದು ಅಥವಾ ಅರಳಿ ಕಟ್ಟೆಯ ಹತ್ತಿರನೇ ಹೋಗಿ ಪೂಜೆ ಮಾಡ್ಕೊಂಡು ಬರುವಂಥದ್ದು, ಅಲ್ಲೊಂದು ಪುಟ್ಟ ದೀಪ ಹಚ್ಚಿ ಬರುವಂಥದ್ದು, ಅಲ್ಲಿ ಹೋಗ್ಬಿಟ್ಟು ನಾವು ಈ ಒಂದು ತಾಮ್ರದ ಚೆಂಬಲ್ಲಿ ನೀರು ತಗೊಂಡೋಗಿ ಬುಡಕ್ಕೆ ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಬರುವಂಥದ್ದು, ಇದೆಲ್ಲ ನಿಜವಾಗ್ಲೂ ನಮ್ಮ ಲೈಫಲ್ಲಿ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ಏನಕ್ಕೂ ಇವರು ಒಂದೇ ಒಂದು ಪೈಸಾಗೂ ಕೂಡ ಲಾಯಕ್ಕಿಲ್ಲ ಅಂತ ಎಷ್ಟೋ ಜನನ ಬೈತಾ ಇರ್ತಾರೆ, ನೋಡಿರ್ತೀರ ನೀವು. ನಮ್ಮ ಮನೆಗಳಲ್ಲೇ ಆಗಿರಬಹುದು, ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರೂ ಅಷ್ಟೇ ಅಷ್ಟು ಕನ್ಸಿಡರ್ ಮಾಡೋದಿಲ್ಲ. ಯಾಕಂದರೆ ಇವರು ಏನು ಕೆಲಸಕ್ಕೆ ಬಾರದೇ ಇರುವಂಥವರು ಅಂತಂದ್ಬಿಟ್ಟು ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು, ಸ್ಟ್ಯಾಂಡರ್ಡ್ ಆಗಿರಬೇಕು, ಆಗ ಮಾತ್ರನೇ ಮಾತಾಡಿಸೋದು. ಈ ಥರ ನಾವು ನೋಡೇ ಬೆಳೆದಿರ್ತೀವಿ. ಅದಕ್ಕೋಸ್ಕರ ನಮಗೋಸ್ಕರ ನಾವು ಬದುಕಬೇಕು ಅನ್ನೋದಕ್ಕೋಸ್ಕರನಾದರೂ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಇವತ್ತು ಗುರುವಾರ ಆಗಿರೋದ್ರಿಂದ ತಪ್ಪದೆ ಈ ಎಲ್ಲ ಸಮಸ್ಯೆಗಳಿಗೂ ಮೇಯ್ನ್ ಮಕ್ಕಳು ಮನೆಯಲ್ಲಿ ಅಥವಾ ಯಜಮಾನ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಕೆಲಸಕ್ಕೆ ಹೋಗೋದಿಲ್ಲ, ಒಂದು ದಿನ ಹೋದರೆ ಒಂದು ವಾರ ಹೋಗೋದಿಲ್ಲ, ಒಂದು ತಿಂಗಳು ಹೋಗೋದಿಲ್ಲ, ಜವಾಬ್ದಾರಿ ವಹಿಸ್ಕೊಳ್ಳೋದಿಲ್ಲ, ಮನೆಯಲ್ಲಿ ಬೆಳೆದಿರುವಂಥ ಮಕ್ಕಳು ಕೂಡ ತಲೆ ಕೆಡಿಸ್ಕೊಳೋದಿಲ್ಲ, ಒಂದು ಜವಾಬ್ದಾರಿ ಅನ್ನೋದು ಇರೋದಿಲ್ಲ, ಅವರು ತಪ್ಪು ದಾರಿಗಳನ್ನ ಹಿಡ್ದಿರ್ತಾರೆ, ಅವ್ರಿಗೆ ಯಾವ ಥರ ದಾರಿಗೆ ತರಬೇಕು ಗೊತ್ತಿರೋದಿಲ್ಲ. ಒಂದು ಕಡೆ ಹಣಕಾಸಿನ ಸಮಸ್ಯೆ, ಇನ್ನೊಂದು ಕಡೆ ಇವ್ರಿಗೆ ಆರೋಗ್ಯ ಸಮಸ್ಯೆಗಳು, ಇನ್ನೊಂದು ಕಡೆ ಹೋದರೆ ಈ ಬೇರೆ ರೀತಿಯ ಪ್ರಾಬ್ಲಮ್ಸು, ಸಂಸಾರದ ಸಮಸ್ಯೆಗಳು, ಜಂಜಾಟ, ಸಾಕು ಈ ಜೀವನ ಅನ್ನೋ ಥರ ಎಷ್ಟೋ ಜನಕ್ಕೆ ಅನಿಸ್ಬಿಟ್ಟಿರುತ್ತೆ. ಈ ಎಲ್ಲ ಸಮಸ್ಯೆಗಳು ಹೋಗಬೇಕು ಅಂದರೆ ನಾವು ದೊಡ್ಡ ದೊಡ್ಡ ಪೂಜೆಗಳೇ ಮಾಡಬೇಕು, ಯಜ್ಞ ಯಾಗಾದಿಗಳು ಮಾಡಿಕೊಂಡೇ ಜೀವನ ಮಾಡಬೇಕು ಅಂತ ಎಲ್ಲೂ ಏನೂ ಇಲ್ಲ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ಮಾನವ ಜೀವನದಲ್ಲಿ ಪಡುತ್ತಿರುವ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇಂಥ ದಿನಗಳಲ್ಲಿ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಕೂಡ ಉಲ್ಲೇಖ ಇದೆ ಸ್ನೇಹಿತರೆ. ಅದನ್ನು ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಗಾಜಿನ ಗ್ಲಾಸನ್ನು ತಗೊಳ್ಳಿ, ನೀರು ಹಾಕಿ ಅದರಲ್ಲಿ ನೀವೇನು ಮಾಡಬೇಕು, ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಈ ಪಚ್ಚ ಕರ್ಪೂರ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕಬೇಕು. ಪಚ್ಚ ಕರ್ಪೂರ ಸ್ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಅಂದರೆ ನೀವು ದೇವರ ಮನೆಯಲ್ಲಿ ಪೂಜೆಗೆ ಆರತಿಗೆ ಮಾಡ್ತೀವಲ್ವ, ಅದೇ ಕರ್ಪೂರ ಹಾಕಿದ್ರೂ ಸಾಕು. ಆಮೇಲೆ ಒಂದು ರುಪಿ ಕಾಯಿನ್ ಅದರೊಳಗಡೆ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ನೀವು ಕೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳು, ನಿಮ್ಮ ಪ್ರಾಬ್ಲಮ್ಸು, ನಿಮ್ಮ ಕೋರಿಕೆ ಅಥವಾ ಏನೇ ಇರಬಹುದು, ಅದನ್ನು ನಿಮ್ಮ ಮನಸ್ಸಲ್ಲಿರುತ್ತೆ. ಎಲ್ರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಆ ಸಮಸ್ಯೆಗಳನ್ನೆಲ್ಲ. ಹೇಳ್ಕೊಳ್ತಾ ನೀವು ನಿಮಗೆ ಇವತ್ತು ಗುರುವಾರ ಪೂಜೆ ಮಾಡೋದಿದ್ದರೆ ನೀವು ದೇವ್ರ ಮನೆಯಲ್ಲೇ ಇದನ್ನು ಇಡಬಹುದು. ಅಕ್ಕ ನಾವು ಪೂಜೆ ಮಾಡ್ತಾ ಇಲ್ಲ ಅಂತ ಹೇಳುವಂಥವರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ನಂಬಿಕೆಯಿಂದ ಸ್ನಾನ ಮಾಡಿ ಆದರೂ ನೀವು ಇದನ್ನು ಮಾಡ್ಕೊಳ್ಳಿ. ರಾತ್ರಿ ಆಮೇಲೆ ನೀವು ಅದನ್ನು ಯಾ ಅಂದರೆ ಪದೇ ಪದೇ ಅದನ್ನು ತೆಗೆದು ನೋಡೋದು ಆ ಥರ ಮಾಡಬಾರ್ದು. ಆ ಥರ ಒಂದು ಜಾಗದಲ್ಲಿ ನಿಮ್ಮ ಹಾಲಲ್ಲೇ ಆಗಲಿ ಇಡಬಹುದು. ದೇವರ ಮನೆಯಲ್ಲಿ ನೀವು ಪೂಜೆ ಮಾಡದೇ ಇದ್ದರೂ ಹೋಗ್ತೀವಿ ಅನ್ನೋದಾದರೆ ಸ್ನಾನ ಮಾಡ್ಕೊಂಡಿದ್ರೆ ಹೋಗಿ ಕ್ಲೀನಾಗಿ ಒಂದು ಕಡೆ ಇಟ್ಬಿಡಿ. ಇಟ್ಬಿಟ್ಟು ಅದನ್ನು ಮತ್ತೆ ಕೈಯಲ್ಲಿ ಇಷ್ಟು ಮಾಡ್ಕೊಂಡಾದಮೇಲೆ ನೀವು ಆ ಕೈಯಲ್ಲಿ ಇಟ್ಕೊಂಡು ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಮ ಸಮಸ್ಯೆ, ಕೋರಿಕೆ ಏನು ನಿಮಗೆ ಬೇಕಾಗಿದೆ ನೋಡಿ, ಅದನ್ನೆಲ್ಲ ಹೇಳ್ಕೊಳ್ತಾ. ಯಾಕಂದರೆ ಗುರುವಾರ ಅಂದರೆ ಗುರುವಿಗೆ ಸಂಬಂಧಪಟ್ಟಂಥದ್ದು. ಗುರುವಿಗೆ ಈ ಅರಿಶಿಣ ಅನ್ನೋದು, ಹಳದಿ ಕಲ್ಲರ್ ಅನ್ನೋದು ತುಂಬ ಪ್ರೀತಿಕರ, ತುಂಬ ಬಲ ಕೊಡುವಂಥದ್ದು. ಗುರುವಿನ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ಏನು ಬೇಕಾದರೂ ಸಾಧನೆ ಮಾಡಬಹುದು. ಅದಕ್ಕೋಸ್ಕರ ಗುರುವಾರ ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ತಾ ಇದ್ದೀನಿ. ನೀವು ಗುರುವಾರಗಳು ಮಾತ್ರ ಈ ಪರಿಹಾರನ ಮಾಡ್ಕೊಳ್ಳಿ. ಬೇರೆ ದಿನಗಳಲ್ಲಿ ಮಾಡಿಕೊಂಡಾಗ ನಮಗೆ ಅಷ್ಟೊಂದು ಒಂದು ಮ್ಯಾಚ್ ಆಗೋದಿಲ್ಲ. ಅದಕ್ಕೋಸ್ಕರ ಆಮೇಲೆ ಅದನ್ನು ಮಾರನೇ ದಿನ ಈ ಗಿಡಗಳ ಬುಡದಲ್ಲಿ ಹಾಕ್ಬಿಡಬಹುದು. ಆ ಒಂದು ರೂಪಿ ನೀವು ಯಾರಿಗಾದರೂ ಹಂಗೆ ಒಂದು ಬಾಕ್ಸಲ್ಲಿ, ಒಂದು ಬೌಲಲ್ಲಿ ಹಾಕಿ ಈ ಥರ ಪರಿಹಾರಗಳನ್ನ ಮಾಡಿ ಇಡ್ತೀರಲ್ವ, ಒಂದು ಬೌಲಲ್ಲಿ ಹಾಕಿಡಿ. ಯಾರಾದರೂ ಮನೆಗಳ ಹತ್ತಿರ ಬಂದಾಗ ಅವ್ರಿಗೆ ಅವಶ್ಯಕತೆ ಇರುತ್ತಲ್ವ, ಅವ್ರಿಗೆ ಕೊಡಿ ಸ್ನೇಹಿತರೆ. ಯಾಕಂದರೆ ಎಲ್ರಿಗೂ ಒಂದೊಂದು ಪ್ರಾಬ್ಲಮ್ ಅನ್ನೋದು ಇರುತ್ತೆ. ಅದ್ರ ಜೊತೆ ಸೇರಿಸಿ ನೀವು ಏನಾದರೂ ಕೊಡಬಹುದು. ಈ ಥರ ನಾವು ಸ್ವಲ್ಪ ದಾನ ಧರ್ಮ ಮಾಡೋದ್ರಿಂದ ಕೂಡ ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನು ಒಂದು ನಿಭಾಯಿಸುವಂಥದ್ದು, ಅದನ್ನು ನಮಗೆ ಆ ದೇವರೇ ಆಶೀರ್ವಾದ ಕೊಡ್ತಾನೆ ಇಷ್ಟೇ ಸುಲಭವಾಗಿ.